ಎಲ್ಲೆಲ್ಲೂ ಕನ್ನಡದ ಕಂಪು, ಕರುನಾಡಿನ ಉತ್ಸವದ್ದೇ ಇಂಪು. ಇಂದು ನಾಡಿನ ಪ್ರತಿ ಮನೆ ಮನಗಳಲ್ಲಿ ಕನ್ನಡ ರಾಜ್ಯೋತ್ಸವದ ಸಂಭ್ರಮ. ಕನ್ನಡಿಗರ ಏಕತೆ, ಈ ನೆಲದ ಅಸ್ಮಿತೆ, ಮಣ್ಣಿನ ಕಣಕಣದಲ್ಲೂ ರಾರಾಜಿಸುತ್ತಿರುವ ಸಂಸ್ಕೃತಿ ಪರಂಪರೆಯ ಸಂಕೇತವಾದ ಕನ್ನಡ ರಾಜ್ಯೋತ್ಸವದ ಕುರಿತು ಒಂದು ವರದಿ.
ಕನ್ನಡ ನಾಡಿನ ಗೌರವ ಮತ್ತು ಭಾಷಾಭಿಮಾನವನ್ನು ಪ್ರತಿಬಿಂಬಿಸುವ ಕನ್ನಡ ರಾಜ್ಯೋತ್ಸವವನ್ನು ರಾಜ್ಯಾದ್ಯಂತ ಇಂದು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ನಾಡಿನೆಲ್ಲೆಡೆ ಹಳದಿ ಕೆಂಪು ಬಣ್ಣದ ಧ್ವಜಗಳು ರಾರಾಜಿಸಿ ಹಬ್ಬದ ವಾತಾವರಣ ಮೊಳಗುತ್ತಿದೆ. ಕನ್ನಡ ತಾಯಿ ಭುವನೇಶ್ವರಿ ದೇವಿಗೆ ಪೂಜೆ ಸಲ್ಲಿಸಲಾಗುತ್ತಿದೆ. ಕನ್ನಡಿಗರ ಏಕತೆ, ಸಂಸ್ಕೃತಿ, ಕಲೆ, ಸಾಹಿತ್ಯ, ಭಾಷೆ, ಭೂಮಿ ಮತ್ತು ಆತ್ಮಗೌರವವನ್ನು ಸಾರಿದ ಹಬ್ಬವೇ ಕನ್ನಡ ರಾಜ್ಯೋತ್ಸವ. ಆದರೆ ಎಪ್ಪತ್ತು ವರ್ಷಗಳ ಹಿಂದೆ ಮೈಸೂರು ಸಂಸ್ಥಾನ, ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಕೂರ್ಗ್, ಉತ್ತರ ಕನ್ನಡ ಸೇರಿದಂತೆ ಕನ್ನಡ ಭಾಷಿಕರು ವಾಸಿಸುತ್ತಿದ್ದ ಅನೇಕ ಪ್ರದೇಶಗಳು ವಿಭಿನ್ನ ಆಡಳಿತಗಳ ಅಡಿಯಲ್ಲಿತ್ತು. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕೇಂದ್ರ ಸರ್ಕಾರ ರಾಜ್ಯಗಳ ಪುನರ್ರಚನೆ ಆಯೋಗದ ಶಿಫಾರಸ್ಸಿನ ಮೇರೆಗೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಂದು ಈ ಎಲ್ಲಾ ಕನ್ನಡ ಭಾಷಾಭಿಮಾನದ ಪ್ರದೇಶಗಳನ್ನು ಒಂದೇ ರಾಜ್ಯವಾಗಿ ಮೈಸೂರು ರಾಜ್ಯ ಎಂದು ಘೋಷಿಸಿತು. ನಂತರ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರರಂದು ಅಂದಿನ ಮುಖ್ಯಮಂತ್ರಿ ದೇವರಾಜ್ ಅರಸ್ ಅವರ ಕಾಲದಲ್ಲಿ ಮೈಸೂರು ರಾಜ್ಯ ಎಂಬ ಹೆಸರನ್ನು ಕರ್ನಾಟಕ ರಾಜ್ಯ ಎಂದು ಬದಲಿಸಲಾಯಿತು. ಕನ್ನಡ ಭಾಷೆ, ಸಂಸ್ಕೃತಿ, ಪರಂಪರೆ ಹಾಗೂ ಕನ್ನಡಿಗರ ಏಕತೆಗಾಗಿ ಈ ದಿನವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಕರ್ನಾಟಕವು ತನ್ನ ವೈವಿಧ್ಯಮಯ ಪರಂಪರೆ, ಜನಪದ ಕಲೆ, ಶಿಲ್ಪ ಮತ್ತು ನೃತ್ಯಗಳ ಮೂಲಕ ವಿಶ್ವದ ಗಮನ ಸೆಳೆದಿದೆ. ಹಂಪಿಯ ವಿಜಯನಗರ ಸಾಮ್ರಾಜ್ಯ, ಬೇಲೂರಿನ ಹೊಯ್ಸಳ ಶಿಲ್ಪಗಳು ಮತ್ತು ಮೈಸೂರು ಅರಮನೆಗಳು ಕರ್ನಾಟಕದ ವೈಭವಶಾಲಿ ಇತಿಹಾಸದ ಸಾಕ್ಷಿಗಳಾಗಿವೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಕಾಣಸಿಗುವ ಯಕ್ಷಗಾನ, ಡೊಳ್ಳು ಕುಣಿತ, ಕಂಬಳ, ಭೂತಾರಾಧನೆ ಮುಂತಾದ ಜನಪದ ಕಲೆಗಳು ಈ ನಾಡಿನ ನೆಲದ ಸೊಗಡನ್ನು ತೋರಿಸುತ್ತವೆ.
ಕನ್ನಡದ ಮೊದಲ ಶಾಸನವಾದ ಹಲ್ಮಿಡಿ ಶಾಸನ ಕನ್ನಡ ಸಾಹಿತ್ಯ ಪರಂಪರೆಯ ಆಧಾರಸ್ತಂಭವಾಗಿದೆ. ಶಾಸನಗಳು ಕೇವಲ ಕಲ್ಲಿನ ಮೇಲೆ ಕೆತ್ತಿದ ಅಕ್ಷರಗಳಲ್ಲ, ಅವು ನಾಡು ನುಡಿಯ ನಿಜವಾದ ದ್ಯೂತಕವಾಗಿದೆ. ಪುರಾತನ ಕಾಲದ ಕನ್ನಡ ಲಿಪಿಯಿಂದ ಇಂದಿನ ನವೀಕೃತ ಕನ್ನಡ ಅಕ್ಷರಗಳ ತನಕದ ಬದಲಾವಣೆಯ ಸಾಕ್ಷಿಗಳೂ ಇದೇ ಆಗಿವೆ. ಕನ್ನಡ ಸಾಹಿತ್ಯವು ಶತಮಾನಗಳಿಂದಲೂ ತನ್ನ ವೈವಿಧ್ಯಮಯ ರೂಪಗಳ ಮೂಲಕ ಜನಮನಗಳಲ್ಲಿ ಅಚ್ಚಳಿಯದೆ ಗುರುತು ಮೂಡಿಸಿದೆ. ಹಲ್ಮಿಡಿ ಶಾಸನದಿಂದ ಆರಂಭವಾದ ಕನ್ನಡ ಸಾಹಿತ್ಯದ ಪಯಣವು ನೃಪತುಂಗ ಅಮೋಘವರ್ಷನ ಕವಿರಾಜ ಮಾರ್ಗದಿಂದ ಹೊಸ ಮುಖ ಪಡೆಯಿತು. ನಂತರದ ಶತಮಾನಗಳಲ್ಲಿ ಕನ್ನಡದಲ್ಲಿ ಪಂಪ, ರನ್ನ, ಜನ್ನ, ನಾಗಚಂದ್ರ ಮುಂತಾದ ಕವಿಗಳು ತಮ್ಮ ಕಾವ್ಯಗಳ ಮೂಲಕ ಸಾಹಿತ್ಯಕ್ಕೆ ಚಿರಸ್ಥಾಯಿತ್ವ ನೀಡಿದರು. ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತ್ಯದ ಯುಗ ಪ್ರಾರಂಭವಾಯಿತು. ಬಸವಣ್ಣ, ಅಕ್ಕಮಹಾದೇವಿ, ಅಲ್ಲಮಪ್ರಭು ಮುಂತಾದ ಶರಣರು ಸಮಾಜ ಸುಧಾರಣೆಯ ಸಂದೇಶವನ್ನು ತಮ್ಮ ವಚನಗಳ ಮೂಲಕ ಸಾರಿದರು. ಈ ವಚನಗಳು ಕನ್ನಡ ಸಾಹಿತ್ಯದಲ್ಲಿ ಕ್ರಾಂತಿಕಾರಕ ಬದಲಾವಣೆಯಾಗಿ ಹೊರಹೊಮ್ಮಿದವು. ನಂತರ ಹರಿದಾಸ ಸಾಹಿತ್ಯದ ಮೂಲಕ ಪುರಂದರದಾಸ, ಕನಕದಾಸ ಮುಂತಾದ ಸಂತರು ಭಕ್ತಿಯ ಜೊತೆಗೆ ಕನ್ನಡ ಕಾವ್ಯಕ್ಕೆ ಸಂಗೀತದ ಸೊಗಡು ನೀಡಿದರು. ಆಧುನಿಕ ಯುಗದಲ್ಲಿ Kuvempu, Bendre, Girish Karnad, you are Ananthamurthy, Poornachandra Tejaswi ಮುಂತಾದ ಸಾಹಿತ್ಯ ಸಾಧಕರು ಕನ್ನಡ ಸಾಹಿತ್ಯವನ್ನು ಜಾಗತಿಕ ಮಟ್ಟಕ್ಕೆ ಕೊಂಡೊಯ್ದಿದ್ದಾರೆ. ಇನ್ನು ನಾಡಿನ ತಾಣಗಳ ಸೊಬಗಿನ ಬಗ್ಗೆ ಹೇಳುವುದಾದರೆ, ಸಹ್ಯಾದ್ರಿ ಪರ್ವತಗಳ ಹಸಿರು ತುದಿಯಿಂದ ಹಿಡಿದು ಬಯಲಿನ ಬಂಗಾರದ ಹೊಲಗಳ ತನಕ ಕನ್ನಡ ನಾಡು ಅನನ್ಯ ನೈಸರ್ಗಿಕ ಸೌಂದರ್ಯ, ಐತಿಹಾಸಿಕ ವೈಭವ ಮತ್ತು ಸಾಂಸ್ಕೃತಿಕ ಪರಂಪರೆಯ ತಾಣಗಳಿಂದ ಕಂಗೊಳಿಸುತ್ತಿವೆ. ಬಸವಕಲ್ಯಾಣ, ಬಿಜಾಪುರ, ಬಾಗಲಕೋಟೆ, ಬಳ್ಳಾರಿ ಪ್ರದೇಶಗಳು ಶಿಲಾಶಾಸನ, ಕೋಟೆ ಮತ್ತು ಮಸೀದಿ ಶಿಲ್ಪಕಲೆಯ ಅಮೂಲ್ಯ ತಾಣಗಳಾಗಿವೆ. ಬಂಡೀಪುರ, ನಾಗರಹೊಳೆ, ದಾಂಡೇಲಿ, ಭದ್ರಾ ಅರಣ್ಯ ಸಂರಕ್ಷಣಾ ಪ್ರದೇಶಗಳು ಜೀವವೈವಿಧ್ಯತೆಯ ನಿಜವಾದ ನಿದರ್ಶನಗಳಾಗಿವೆ. ಒಟ್ಟಾರೆ ಕಲೆ, ಸಂಸ್ಕೃತಿ, ಪ್ರಕೃತಿಯ ಸೊಬಗು ಮತ್ತು ಜನಜೀವನದ ವೈವಿಧ್ಯತೆಯನ್ನು ಒಳಗೊಂಡ ಕನ್ನಡ ನಾಡಿನ ಪರಂಪರೆ ಇಂದು ವಿಶ್ವದ ಕನ್ನಡಿಗರಿಗೆ ಹೆಮ್ಮೆ ತಂದಿದೆ. ಇಂತಹ ಶ್ರೇಷ್ಠ ಕರುನಾಡಿನಲ್ಲಿ ಹುಟ್ಟಿ ಬೆಳೆದ ನಾವು ಧನ್ಯರು ಎಂಬ ಸಾರ್ಥಕತೆ ಕನ್ನಡಿಗರಲ್ಲಿದೆ.